ಹ್ಮ್, ಈಗ ಬಂದವ?
ಹ್ಞೂ ಕಣವ, ಈಗ ಬಂದೆ.
ಹ್ಞೂ, ಎಲ್ಲ ನಿನ್ ಗಂಡ?
ಅಯ್ಯೋ, ಅವ್ರು ಬರ್ನಿಲ್ಲ.
ಯಾಕೆ ಯಾಕೆ ಬರ್ನಿಲ್ಲ?
ಅಯ್ಯೋ, ಬರೋಕಿಲ್ಲ ಅಂದ್ರು ಕಣವ.
ಹ್ಮ್, ಬರಕಿಲ್ಲ ಅಂದ್ರ ಸರಿ ಬಿಡು. ಎಲ್ಲ ಸೀರೆ?
ಅಲ್ಲಿ ಟೇಬಲ್ ಮೇಲೆ ಮಡ್ಗೇನಿ ರೂಮಲ್ಲಿ.
ಏ, ಫೋನ್ ಮಾಡಿ ಕರ್ದಿ ಕೊಟ್ಬಿಡು ಕೈಗೆ. ಹಂಗೆ ತಂದು ಮಡ್ಗಾರ ಫೋನ್ ಮಾಡಿದ?
ಈಗ ತಾನೇ ಬಂದೀನಿ, ಏನು ಫೋನ್ ಮಾಡಾನೆ? ಫೋನ್ ಗಿನ್ ಮಾಡಿಲ್ಲ ನಾನು.
ಹ್ಞೂ, ಸರಿ ಆಯಿತು, ಮಾಡ್ಬಿಟ್ಟು ಅದಕ್ಕೆ ಹೆಂಗೆ ಮನೆಗೆ ಬಂದಿನ ಸೀರೆ ಉಡ್ಸಕ್ಕೆ ಬನ್ನಿ ಅಂದ್ಬಿಟ್ಟು ಕರಿ.
ಆ, ಹೋಗು. ಆ, ಬರ್ಲಂತೆ, ಬರಗಂಟೆ ಇರ್ತೀನಿ. ಆಮೇಲಿಂದ ಉರ್ಸುಟ್ಟು ಹೋಯ್ತೀನಿ, ಸುಮ್ಕಿರು.
ಫೋನ್ ಮಾಡಿ ಕರಿಯವ. ಅವ್ಳು ಬರೋ ಸಂದ ಆಯ್ತದ, ಹನ್ನೆರಡು ಗಂಟೆ ರಾತ್ರಿ ಆಯ್ತದ ಕಣ್ಣೆ, ಒತ್ತಾಗ ಬರ್ತಾಳೆ. ಆ,
ಓ, ಅಷ್ಟೊತ್ತದ? ನಾನು ಉಳ್ಕೊಳಕ್ಕಿಲ್ಲವ, ಹೋಗ್ಬೇಕು.
ಅಯ್ಯೋ ಉಳ್ಕೊ, ನಾಳೆಗೆ ಹೋಗಿವಂತೆ, ಈಗೇನು ಅರ್ಜೆಂಟು? ನಾಳೆಗೆ ಹೋಗಿ ಸುಮ್ಕಿರ್ನೆ, ಅಡುಗೆ ಗಿಡ್ಗೆ ಮಾಡ್ಬಿಟ್ಟು ಬಂದೆ.
ಹ್ಞೂ, ಸಾರು ಮಾಡ್ಬಿಟ್ಟು ಬಸ್ಸಾರು ಮಾಡಿದೆ, ಅಕ್ಕಿ ಹಾಕಳಿ ಅಂದೀನಿ, ಬಂದ್ಬಿಡು ಅಂದವ್ರೆ, ಅದೇ ಹಾಕ್ಬೇಕು. ಆ, ಈಗ ಬಂದು ಹಬ್ಬಕ್ಕೂ ಬಂದು ಇದ್ಬಿಟ್ಟು ಹೋಗಿ ತಿರ್ಗಾ ಚಂದ ಇಲ್ಲೇ ಉಳ್ಕೊಂಡ್ರೆ ಇನ್ನು ಟೈಮ್ ಅದೆಲ್ಲ ಹೋಯ್ತೀನಿ. ಐದು ಗಂಟೆ ಬಸ್ಗೆ ಹೋದ್ರು ಹೋಗ್ಬೋದು.
ಅಲ್ಲ ಕಣ್ಮಗ, ಇದಕ್ಕೆ ಹಿಂಗಂದ್ಯ ನೀನು? ಇರು ಹೋಗಿವಂತೆ, ಏನು ಯಾಕೆ ಬಂದಿದ್ದೆ ಅಂತ ಕೇಳಾರ ನೀನ? ಸರಿ ಬಿಡು, ನೀನು ಒಳ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ.
ಅಯ್ಯೋ, ಎಷ್ಟು ದಿವಸ ಇದ್ರು ಹೋಗೋದು ತಪ್ಪೋದ, ಸುಮ್ಕಿರು. ಅವ್ರು ಬೈತಾರೆ ಕತೆ. ಅಲ್ಲಿ ಶುಂಠಿ ಕಳೆ ಕೀಳಕ್ ಬರ್ತೀವಿ ಅಂದವ್ರೆ ನಾಳೆಗೆ.
ಹ್ಮ್, ಸುಮಾರು ರೈಟ್ ಆಗಿದಂತವ, ಎಲ್ಲ ಕಡೆ ಮಾರ್ತಾವ್ರಲ್ಲಿ ಕಮ್ಮಿ ಅಂತಾರಲ್ಲ.
ಯಾವ ರೇಟು ಇಲ್ಲ, ಏನೂ ಇಲ್ಲ. ಏನೋ ಬಡ್ಡಿ ಮನೋಸ್ಕರ ಅಲ್ಲಿ ಏನ್ಬಿಟ್ಟತಗೆ ಏನು ಕಳೆ ಎಲ್ಲ ಬೆಳೆದು ನಿಂತದೆ ಕಣವ. ಈಗ ನೋಡಿವಲ್ಲ ನಾವು ಅತ್ತಾಗಿ ತಗಿರ್ಕೊಂಡು ಆಡ್ಕೊಂಡು ಏನು ಕಳೆ ಬೆಳೆದು ನಿಂತದೆ. ಏನು ಮಾಡಿ ಹೊಸಿ ದುಡ್ಡ ಖರ್ಚು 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 ಅಂದರೆ ಹೆವಿ ಖರ್ಚು ಕಣವ. ಸಾಲ ಸೋಲ ಮಾಡ್ಕೊಂಡು ಮಾಡ್ಬಿಟ್ಟು ಇವತ್ತು ವ್ಯವಸಾಯ ಕೈ ಕೊಟ್ಬಿಡ್ತು ನಮಗೆ. ನಾವೇ ತಗೆ ಯತ್ನೆ ಮಾಡಿ ಸುಮ್ಮನೆ ಯತ್ನೆ ಮಾಡಿ ಪಾಲಿಲ್ಲ ಅಂದ್ಬಿಟ್ಟು ಅತ್ತಾಗ ಸುಮ್ಮನೆ ಆದೋ ಕಣವ. ಇನ್ನೇನು ಮಾಡಿಯೇ?
ಹ್ಞೂ ಸರಿ ಕಣ್, ಸುಮ್ಕಿರ, ಅದು ಸರಿನೇ. ಬೇಡ ಕಣ್ಮಗ, ಯತ್ನೆ ಮಾಡಿದ್ರೆ ಪಲ್ವಿಲ್ಲ, ಯಾಕೆ ಯತ್ನೆ ಮಾಡಕ್ ಹೋದಿಯ ಸುಮ್ಮನೆ?
ಫೋನ್ ಮಾಡು ನೋಡೋದು ಅದಕ್ಕೆ.
ಮಾಡ್ಬಿಟ್ಟು ನೀನು ಮಾತಾಡೋರ ನನಗೆ ಹೇಳ್ತೀಯ ಮಗ ನೀನು. ಅಯ್ಯೋ ಹೋಗವತ್ತಾಗೆ.
ಅಯ್ಯೋ ಮಾಡು, ನೀನೇ ಮಾಡಿದ್ರೇನು ಹಿಂಗೆ ಸರಸ್ವತಿ ಬಂದವಳೇನು ಬಾತ್ರೂಮ್ಗೆ ಹೋಗೋಳೇನು ಕೇಳಿದ್ರೆ.
ಹ್ಞೂ ಸರಿ ಆಯಿತು, ತಡೀ ಮಾಡ್ತೀನಿ. ಹಲೋ.
ಹ್ಞೂ ಹೇಳಿಯತೆ.
ಎಲ್ಲಿದ್ದೀವ?
ಓಟು.
ಯಸದಿ ಬಂದಳೆ ಕಣವೆ, ಸೀರೆ ಉಡ್ಸಕ್ಕೆ ಹೇಳ್ಬಿಟ್ಟು ಅದಕ್ಕೆ ಸೀರೆ ಉಡ್ಸೋದು ಅಂತ ಬಂದಿದ್ದಂತಲ್ಲ, ಅದಕ್ಕೆ ಸೀರೆ ತಗೊಂಡು ಉಡ್ಸಕ್ಕೆ ಅನ್ಕೊ ಬಂದವಳೆ. ವಾಪಸ್ ಹೋಯ್ತೀನಿ ಅಂತವಳೆ. ಬಾಯ್ಲಿ ಒಂದು ಸಟಿಗೆ ಸೀರೆ ಉಟ್ಕೊಂಡು ಹೋಗುವಂತೆ.
ಆ, ಅದೇ ಕತೆ ಇರ್ಲಿ ಹೇಳು, ಇರಿಸ್ಕೊಳ್ಳಿ, ನಾಳೆ ಕೊನಾರ್ದ ಕಳ್ಸಕ್ಕಾಯ್ತದೆ. ಆ, ಬರ್ತೀನಿ ಆಮೇಲೆ ಕೊಡ್ರತ್ತೆ, ಮಾತಾಡ್ತೀನಿ.
ಬಾತ್ರೂಮ್ ಬಾತ್ರೂಮ್ಗೆ ಹೋಗೋಳೆ. ಬಂದ್ಲಲ್ಲ, ಬ್ಯಾ ಸೀರೆ ಮುಡ್ಬಿಟ್ಟು ಬಾತ್ರೂಮ್ಗೆ ಹೊಟ್ಟು ಬರ್ತೀನಿ ಅನ್ಕೊ ಓದ್ಲು ಕಣವೆ. ಅದುವೇ ಅವತ್ತೇ ಬರೋದ ಅನ್ಕೊಂಡಿದ್ಲಂತೆ, ಗೊತ್ತಿತ್ತಿಲ್ವಂತೆ ಅವಳಿಗೆ. ಯಾರೋ ಅತ್ತಾರೇನೋ ಅಂದ್ರಂತೆ, ಹಿಂಗೆ ಸೀರೆ ಉಡ್ಸ್ಬೇಕು ಅದಕ್ಕೆ ಅಂದ್ಬಿಟ್ಟು ಅದಕ್ಕೆ ಸೀರೆ ತಕೊಂಡು ಬಂದವಳೆ. ಏನು ಮಾಡ್ರು ನೀರು ಅಂದ್ರು ಇರಕ್ಕಿಲ್ಲ ಅಂತವಳೆ. ಅದಕ್ಕೆ ಓದ್ಲಂತೆ, ಹೋಗ್ಲಿ ಬಾಯ್ಲಿ ಸೀರೆ ಉಟ್ಕೊಬಿಡುವೆ.
ಏ ಅದೇ ಸುಮ್ಕಿರಿ, ಏನು ಮಾಡ್ದೆ ಕಳ್ಸದ? ಏನೋ ಚಿಕನ್ ಗಿಕನ್ ತರಿಸ್ತೀವಿ ತಡೀರಿ.
ಅವ್ವ ಬಾ, ಮಾತಾಡಕ್ಕಾಯ್ತದೆ ಹೆಂಗಾರ ಅಲ್ಲಿ ಬಾಯ್ಲಿ ಮನೆ ತಕ್ಕೆ.
ಹ್ಞೂ ಸರಿ ಅತ್ತೆ, ಆಯ್ತು ಬರ್ತೀನಿ ತಡೀರಿ.
ಓ ಸರಿ ಸರಿ ಆಯ್ತು ಬಾಯ್ಲಿ.
ಏನಂದ್ಲು ಅದಕ್ಕೆ?
ಓದ್ತಾ ಇದ್ದಾಳಂತೆ. ಆ ಅವಳುವೆ ಎದ್ದಿ ಒತ್ಲಂತಾನೆ ಹೋಯ್ತಾಳೆ ಕಣವ. ಈಗ ಏನು ಜನಗಳು ಗಿಜಿ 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 ಮುಕ್ ಮುತ್ಕೋತಾರೆ. ಅದಕ್ಕೆ ನಾನು ಎತ್ತಗೆ ಹೋಲಿ, ಇನ್ನು ಲೇಟಾಗಿ ಹೋದ್ರೆ ಅವ್ನಿಗೆ ಆಯ್ಕಿಲ್ಲ ನಿಮ್ಮ ಅಣ್ಣಂಗೆ ಸೋಂಬೇರಿ ಹಂಗೆ ಅವನು. ಇವಳೆಲ್ಲನೂ ಬೋಂಡ ಸ್ವೀಟು ಅದು ಇದು ಈರುಳ್ಳಿ ಗಿರುಳ್ಳಿ ಉತ್ತರಿಸಿ ಎಲ್ಲ ಕಲಸಿ ಅದ ಮಾಡಿ ಕೊಟ್ಟರೆ ಒಲೆ ಮುಂದ್ಗಡೆ ನಿಂತ್ಕೊಂಡು ಬೋಂಡ ಹಾಕಾಟ. ಇಲ್ಲ ಅಂದರೆ ಸುಮ್ಮನೆ ಬಿಡಿ ಗಿಡಿ ಸೇತ್ಕೊಂಡು ಸುಮ್ಮ ಕುತ್ಕೊಳ್ಳೋದಯ್ಯ. ಬಿಟ್ಬಿಟ್ಟಿದ ತಿರ್ಗಾ ಪಾಠ ಆಗವ್ರೆ.
ಏನು ಬುದ್ಧಿ ಇರೋ ತಿರ್ಗ್ಯಾಕ್ ಪಟಾಕಿದ್ದಾನು?
ಅಯ್ಯೋ ಅವತ್ತು ಏನಪ್ಪ ಸಿ ಬಿಟ್ಬಿಟ್ಟಿದೆ ಅಂತಿದ್ದೆ. ಅವತ್ತು ನಾನು ಹೋದ್ರೆ ಸೇತ ಕುಂತಿದ್ದ. ಲೋ ಇದಕ್ಕೆ ಸೇತಿದ್ದಿ ಬಿಡಿಯೇ ಬಿಟ್ಬಿಟ್ಟಿನಿ ಅಂದಲ್ಲ ಅಂದೆ. ಯಾವ ಕಡೆ ಒಂಥರ ತಲೆ ಕೆಟ್ಟದಂಗೆ ಆಯ್ತು, ತಲೆ ನೋಡ್ತದೆ ಕಣವ, ಅಭ್ಯಾಸದಂಗೆ ಆಗ್ಬಿಟ್ಟದಲ್ಲ. ಅದಕ್ಕೆ ಒಂಚೂರು ಸೇತ್ಕೊಂಡು ಸೇತ್ಕೊಂಡು ಬಿಡೋದ ಅಂತ, ಒಂದೇ ಸತಿ ಬಿಡ್ಬೇಡ್ದು ಅಂತ ಡಾಕ್ಟ್ರು ಹೇಳವ್ರೆ ಅಂತಾನೆ. ಡಾಕ್ಟ್ರು ಬಿಡಿ ಸದ್ಬೇಡಿ ಅಂತ ಹೇಳಕ್ ಬಂದಾರವ. ಅಯ್ಯೋ ಅದೇನೇನು ಬಡ ಬಡದ್ ಮಾತ್ಗಳು ಕಲ್ತಿದಾವ ಏನೋ ಯಾರು ಗೊತ್ತು. ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆದೇ ತಗೆ.
ಇದೇನು ಶೋಭಿತಾ ಎಂತ ತಂದಿದ್ದಾಳು ಸೀರೆಗಳ ರಶ್ಮಿಗಳ ಅತ್ತಂಗುವೆ.
ಅಯ್ಯೋ ಚಂದಗನಾಗೆ ತಂದಳೆ ಕಣವ, ಅದು ಎಷ್ಟು ಕೊಟ್ಲ ಕಾಣೆ. ಚಂದಗನಾಗವೆ, ಒಸಿ ಚೆನ್ನಾಗಿಲ್ಲ ಸೀರೆ. ಅಯ್ಯೋ ಇಬ್ರಿಗೂ ಒಂದೇ ಥರವ, ಅದಕ್ಕೂ ಅದನಿಗೂ ಒಂದೇ ಥರ ತಂದವಳೆ. ಒಸಿ ಚೆನ್ನಾಗಿ ಕಾಣ್ತಿತ್ತಿಲ್ಲ ಇಬ್ರುವೆ. ಚಂದಗನಾಗಿತ್ತು ಸೀರೆಗಳು. ನೀನು ಎಷ್ಟು ರೂಪಾಯಿ ಕೊಡ್ತಂದೆ?
ಅಯ್ಯೋ ನಾನು ಒಂದು ಆರುನೂರು ರೂಪಾಯಿ ತಗೊಳ್ಳೋದಂತ ಹುಡುಕ್ತೆ ಕಣವ, ಎಂಟುನೂರು ರೂಪಾಯಿಗೆ ಆಯಿತು.
ಅಯ್ಯೋ ಸಿಕ್ಕಿರ ಸುಮ್ಕಿರವ, ಇನ್ನೇನು ಮಾಡಿ ಫಸ್ಟ್ ಸತಿ ಏನು ಸಾತ ಮತ್ತು ಕಾಲು ನೀನು ಉಡ್ಸ್ತಿದ? ಯಾವ್ದಾರ ಹಬ್ಬ ಉಣ್ಮೇಲೆ ಅವ್ರು ನಿನಗೆ ತರ್ತಾರೆ, ನೀನೇನು ತತ್ತಿದ? ಸುಮ್ಕಿರ ತಗಿ ಏನು ಮಾಡಿ ಚೆನ್ನಾಗಿರೋ ತರಬೇಕು ನೋಡು. ಎಂತೆಂತ ತಂದವಳೆ ಏನಕ್ಕಿಲ್ವಾ? ಅಲ್ಲ ಕಣ್ಮಗ, ಕತ್ತಿಗೆ ಕರಿಮಣಿ ಪೋಣಿಸ್ಕೊಂಡಿದೆಯಲ್ಲ, ಎಂತಾರ ಅದಾರೆ ಹಿತ್ತಳೆನ ತಗೊಂಡು ನ್ಯಾ ತಗೊಳ್ವೆ. ಅದನ್ನೇ ಒಂದು ಗ್ಯಾರಂಟಿ ಚೈನು ಅಂತ ಬರ್ತದಲ್ಲ, ಅದನ್ನ ತಗೊಂಡು ಹಾಕೊಳಕ್ಕಾಯ್ತಿಲ್ವಾ? ಇಲ್ಲಿ ಅಕ್ಕಪಕ್ಕದಲ್ಲಿ ಆಡ್ಕೊತಾರೆ, ಆಗೆಲ್ಲ ಹಂಗೆ ಬತ್ತಿದ್ಲು ಈಗ ಹಿಂಗೆ ಬತ್ತಾಳಲ್ಲ ಅಂತ ಏನಾರು ಅನ್ಕೊಳಕ್ಕಿಲ್ವಾ? ಒಂದು ಹಿತ್ತಳೆದ ತಗೊಂಡು ಹಾಕೊಳ್ವೆ.
ಅಯ್ಯೋ ಸುಮ್ಕಿರವ, ಯಾವ ಕಟ್ಕೊಂಡು ಏನು ಅದು ತಗೊಳಕ್ಕೆ ಇನ್ನೂರು ರೂಪಾಯಿ ಕಾಸು ಬೇಡವಾ? ಇನ್ನೂರು ರೂಪಾಯಿ ಕೊಟ್ಟು ತಗೊಂಡ್ರು ಅದು ಚೆನ್ನಾಗಿ ಊರಕಿಲ್ಲ. ವಾರ ಹದಿನೈದು ಸಿಕ್ಕಿ ಬೆಳಗಾಯ್ತದೆ. ತಗೊಂಡ್ರೆ ಏನಾರ ಒಂದು ಐನೂರು ಸಾವಿರ ರೂಪಾಯಿ ಕೊಟ್ಟು ತಗೊಂಡ್ರೆ ಒಂಥರ ಚೆನ್ನಾಗಿರ್ತದೆ. ಅದಕ್ಕೆ ತಗ ಸುಮ್ಮನೆ ಯಾವುದು ಬೇಡ ಅಂದ್ಬಿಟ್ಟು ಸುಮ್ಮನೆ ಕರಿಮಣಿ ಪೋಡಿಸ್ಕೊಂಡೆ. ಅಯ್ಯೋ ಇರೋದು ಅಲ್ವಾ ಬಿಡು, ನಮ್ಮ ಪರಿಸ್ಥಿತಿ ಇರೋದನ್ನ ತೋರಿಸ್ಕೊಳಕ್ಕೆ ನಾಚಿಕೆ ಯಾಕೆ ಪಡ್ಬೇಕು ನಾವು? ಅಯ್ಯೋ ಬಿಡವ, ಏನೋ ನಮ್ಮ ಮನೆ ಬರಿದ್ದಂಗೆ ಆಲತ್ತೆ. ಅದಕ್ಕೆ ಸುಮ್ಮನೆ ಆದೆ ನಾನು. ಹಂಗೂ ಅವ್ರಾಗ ಅಂತಿದ್ರು, ಕರಿಮಣಿ ಪೋಣಿಸ್ಕೊಂಡಿದ್ದೀರ ಹೋಗೊಂದು ಚೈನಾರು ತಗೊಂಡು ಹಾಕು ಅಂತ. ಆಗ ಒಂದು ಹದಿನೈದು ಸಾವಿರ ತಗೊಂಡಿದ್ದ ಗ್ಯಾರಂಟಿ ಚೈನ ಎಲ್ಲ ಬೆಳಗಾಗೋಯ್ತು. ಅದಕ್ಕೆ ಅತ್ತಾಗೆ ಬೇಡ ಬೇಡ ಅಂದ್ಬಿಟ್ಟು ಕರಿಮಣಿನೇ ಪೋಣಿಸ್ಕೊಂಡೆ. ಬಿಡತ್ತಾಗಿನ ಏನು ಮಾಡಿಯೇ, ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸನ್ನು ನೆನ್ಸ್ಕೊಂಡಿದ್ದಿಲ್ಲ ಕಣವ. ದೇವ್ರಿಗೆ ನಾವು ಏನು ಅನ್ಯಾಯ ಮೋಸ ಮಾಡಿದ್ವು ಕಣೆ, ಅದೇ ಏನು ದಗ ವಂಚನೆ ಮಾಡಿದ್ವು ಕಣೆ. ದೇವರು ನಮ್ಮನ್ನ ಹಿಂಗೆ ಸಿಕ್ಸ್ಬಿಟ್ಟ ಕಣವ, ಹಿಂಗೆ ನೋವು ಕೊಟ್ಬಿಟ್ಟ ನಮಗೆ, ಆಯ್ಕಿರ ನಮಗೆ.
ಒಂದು ಐನೂರು ರೂಪಾಯಿ ಕೊಟ್ಟನು ತಗೊಂಡು ಹಾಕೋ. ನೋಡಿದ್ರು ಅಕ್ಕಪಕ್ಕದಲ್ಲಿ ಬೆಣ್ಗೆ ಹಾಕಿ ಈ ಪರಿಸ್ಥಿತಿ ಬತ್ತು ಅಂತ ಆಡ್ಕತ್ತಾರ ಕಣ್ಮಗ. ಮೊದಲೇ ನೀನು ಕಂಡ್ರಾಯ್ತಿತ್ತಿಲ್ಲ. ಅಯ್ಯೋ ಭಗವಂತನ್ಗದೇನೋ ನಿನ್ನ ಮೇಲೆ ಕೋಪ ಬತ್ಕತೋ ಕಾಣೆ ಕಣವ. ಏನು ಈ ಪರಿಸ್ಥಿತಿಗೆ ಆಗೋಯ್ತಲ್ಲ ಮಗ ನಿನ್ನ ಜೀವನ. ಅವನು ನಿಮ್ಮ ಬಾವ ಫೋನ್ ಗಿನ್ ಮಾಡಿದ್ದ ಮನೆ ಖಾಲಿ ಮಾಡಿ ಅಂತ?
ಅಯ್ಯೋ ಮಾಡಕ್ಕಿಲ್ವಾ, ಏನು ಜೀವ ತೆಗಿತಾ ಕುಂತಾನೆ ಕಣವ. ಮನೆ ಖಾಲಿ ಮಾಡಿ ಮನೆ ಖಾಲಿ ಮಾಡಿ ಅಂತ ಏನೋ ಹೇಳ್ತು ಮುಂಡೆ ಚಾಡಿ ಕೊಟ್ಟಿರ್ಬೇಕು ಕುರ್ಸಟಿ. ಅದಕ್ಕೆ ಮೊದಲು ಮನೆ ಖಾಲಿ ಮಾಡಿ ಮೊದಲು ಮನೆ ಮ- ಖಾಲಿ ಮಾಡಿ ಏನು ಕ್ಯಾರ್ಕ ಓದ್ಕೊಂಡೋದವ ನಾವು, ಹಂಗ ಆಡ್ತಾ ಕುಂತವ್ರೆ. ಅಯ್ಯೋ ಏನು ಮಾಡಿ ನಮ್ಮ ಪರಿಸ್ಥಿತಿ ಇರೋದು ಹಿಂಗೆ. ಅದಕ್ಕೆ ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿವ್ನಿ, ಇಲ್ಲ ಅಂದ್ರೆ ಸರಿಯಾಗಿ ಇಡ್ಸೋನು ಮರುವದಿಯಾ. ಏನು ಮಾಡಿ ಮಾತಾಡಿದ್ರು ಇದಿಲ್ಲ, ಮಾತಾಡ್ದದ್ರು ಇದಿಲ್ಲ. ಈಗ ನಮ್ಮೂರೊಳಗೆ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಹಿಂಸೆ ಅಲ್ವವ. ಅದಕ್ಕೆ ಭಾಳ ಹಿಂಸೆ ಆಗಿ ಹೋಗೋದೆ ಕಣ ನನಗಂತೂ. ಅಯ್ಯೋ ಈಗ ಹೆಂಗೋ ಶುಂಠಿಲಾರೆ ಸುಮಾರಾಗಿ ಆಯ್ತದೆ, ಸಾಲ ಸೋಲ ತಿರುತ್ತದೆ ಅಂದರೆ ರೈಟೇ ಆಗಿಲ್ಲ ಅದು ಬೇರೆ. ಅಯ್ಯೋ ಹೆಂಗೋ ಬಿಡತ್ತಕ್ಕೆ, ಇನ್ನೇನ ಮನೆ ಬರಿದ್ದಂಗೆ ಆಯ್ತದೆ. ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬಿಡೋದು ಜಾಸ್ತಿಯಾ. ನಾನು ಅದಕ್ಕೆ ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಕಣವ. ಓ ಎಸದಿ ಈಗ ಬಂದವ? ಉಂಕರತ್ಕೆ ಈಗ ಬಂದೆ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಣವ. ತಡವಿಲಿ ಹೊಸಿ ಕೈ ಕಾಲು ತೊಳ್ಕೊ ಬರ್ತೀನಿ.
ಏ ಅಲ್ಲೇ ನಿಮ್ಮ ರೂಮಲ್ಲಿ ಸೀರೆ ಮಾಡ್ಕೊಳ್ಳೆ, ತಕ ಉಟ್ಕೋ.
ಹ್ಞೂ ಸರಿ ಕಣತೆ ಆಯ್ತು. ಹ್ಞೂ ಸರಿ ಆಯ್ತಾ ನೋಡ್ ಮಗ. ಕರಕ್ಕೆ ನಿಮ್ಮ ಅಕ್ಕೊಳೆ ಒಪ್ತದೆ ಅಂದ್ಬಿಟ್ಟು ಇತ್- ಈ ಕಲರ್ ತಂದೆ, ನಿಂತ ಇತ್ತಿತ್ತಿಲ್ಲ ಅಲ್ವ ಈ ಕಲರು? ಅಯ್ಯೋ ಈ ಕಲರ್ ಇತ್ತಿತ್ತಿಲ್ಲ ಕಂದ್ಬಿಡು, ಚೆನ್ನಾಗದೆ ಕಲ. ಅದಕ್ಕೆ ನಿಜಕ್ಕೂ ಇಷ್ಟ ಆಯ್ತಾ ನಿಮ್ಗೆ? ಅಯ್ಯೋ ಬಿಡು ಮಗ, ಪ್ರೀತಿಯಿಂದ ತಂದ್ಕೊಟ್ಟಿದ್ದೀಯೇ. ಆ, ಇಷ್ಟ ಕಷ್ಟ ಪ್ರಶ್ನೆ ಇಲ್ಲ ಕಣ್ ಮಗ, ಪ್ರೀತಿಗೆ ಬೆಲೆ ಕಟ್ಟಕ್ಕಾಗದ. ಸೀರೆನೂ ಸೂಪರ್ ಆಗದೆ ಕಣ, ಸುಮ್ಕಿರು ಚೆನ್ನಾಗದೆ ಕಣ. ಓ ನಿನಗೆ ಸೆಲೆಕ್ಷನ್ ಮಾಡಕ್ ಬರಕಿಲ್ವಾ? ಚೆನ್ನಾಗಿ ಸೆಲೆಕ್ಷನ್ ಮಾಡ್ತೀಯ ಕಣ್, ಸುಮ್ಕಿರು, ಚೆನ್ನಾಗದೆ ಕಣ್ ಮಗ. ಆ, ಇಷ್ಟ ಆಯ್ತು ಅದಕ್ಕೆ. ಭಾಳ ಇಷ್ಟ ಆಯ್ತು ಕಣ್ ಮಗ ನನ್ಗಂತೂ, ಚೆನ್ನಾಗದೆ.
ಅಯ್ಯೋ ಸೀರೆ ಮಾತ್ರ ನಿಮ್ಮ ಅಕ್ಕ ಸೀರೆಗೂ ಒಪ್ಕೋತದೆ. ಒಂದು ಸಾವಿರ ಕೊಟ್ಲಂತೆ.
ಅಯ್ಯೋ ಮಗ ಅಷ್ಟೊಂದೇ ಕೊಡಕ್ ಹೋದೆ ನೀನು? ಏ ಒಂದು ಆರ್ನೂರು ಏಳ್ನೂರು ಕೊಟ್ಟರೆ ಸಾಕಾಗದು ಕಣ್ ಮಗ. ಇಂಥವೆಲ್ಲರೂ ತಗೊಂಡವ್ರು ಇಲ್ಲಿ ಆರ್ನೂರು ಏಳ್ನೂರು ರೂಪಾಯಿಗೆಲ್ಲವೇ. ಅಯ್ಯೋ ನಾನು ಅದಕ್ಕೆ ದೊಡ್ಡ ಅಂಗಡಿಗೆ ಹೋಗಿದ್ದೆ ಕಣಕ್ಕೆ, ಕ್ವಾಲಿಟಿ ಮೇಲೆ ನೋಡಕ್ ಒಂದೇ ಥರ ಇರ್ತವೆ, ಕ್ವಾಲಿಟಿ ಚೆನ್ನಾಗದೆ ಇದು ಅಂತ ಅಂದ್ರಪ್ಪ.
ಅಲ್ಲ ಒಂದು ಸಾವಿರ ರೂಪಾಯಿ ಕೊಟ್ಟು ತಂದಿದ್ದು ಸೀರೆ ಚೆನ್ನಾಗಿಲ್ದ ಸುಮ್ಕಿರ್ ಮಗ.
ಸೀರೆ ಚೆನ್ನಾಗದೆ ಮಾತ್ರ ಒಂದು ಜಾಸ್ತಿ ಆಯ್ತು. ನಮ್ಮೂರಲ್ಲೆಲ್ಲ ತಗೊಂಡಾರ ಕಣ್ಮಗ ಆರ್ನೂರು ಏಳ್ನೂರು ಕೆಲವ. ಎಲ್ರು ಮೇ ಎಲ್ರು ಮೈ ಮೇಲೂ ಮೆರಿತಾ ಕೂತವೆ. ಈ ಸದ್ ಗೌರಿ ಹಬ್ಬಕ್ಕೆ ಎಲ್ರು ಇಂಥವೇ ಜಾಸ್ತಿ ತಗೊಂಡಿರೋದು.
ಮೈಸೂರು ದೊಡ್ಡ ಅಂಗಡಿಗೆ ಹೋಗಿ ತಂದಿರೋದಂತೆ ಕಣೆ. ಅದಕ್ಕೆ ತಾನೇ ಹಿಂಗೆ ಒಳ್ಳೆ ಚೆನ್ನಾಗಿದೆ ನೋಡಕ್ಕೂ ಅಲ್ವಾ, ಮಿದ್ವಾಗದೆ ಅಲ್ವಾ?
ಓ ಮಿದ್ವಾಗದೆ. ಅದಕ್ಕೆ ಅಂತಾನೆ ನಾನು ಊರಿಗೆ ಹೋಗ್ತೀನಿ ಕಣಕ್ಕೆ ಗೊತ್ತಾಗದೆ. ಏ, ಇರು, ನಿಮ್ಮ ಅಣ್ಣ ಕೋಳಿ ಬಟ್ ತಗೊಬತ್ತದೆ ಅಲೆ ಕತೆ ಹೇಳ್ದೆ ಎಸದಿ ಬಂದಾಳೆ ಅಂದ್ಬಿಟ್ಟು ಅದಕ್ಕೆ ಮಾಂಸ ತಗೊಬತ್ತೀನಿ ಅನ್ಕೊಂಡು ಚಿಕನ್ ಅಂಗಡಿಗೆ ಹೋಯ್ತು. ಇವತ್ತು ಮರಿ ಮಟನ್ ಕಡಿಯಕ್ಕಿಲ್ವಲ್ಲ? ಅಯ್ಯೋ ಸುಮ್ಕಿರೋದಕ್ಕೆ ಬೇಡ ಕತೆ, ಆ, ನಾನು ಊರಿಗೆ ಹೋಗ್ಬೇಕು ಕಣೆ. ಅಯ್ಯೋ ಹೋಗ್ವೆ ಸುಮ್ಕಿರು, ನಾಳೆಗೆ ಹೋಗಿ ಮತ್ತೆ ಎದ್ದೆ ಸೊತ್ತಿಗೆ ಏನಲ್ಲಿ ಏನ್ ಕೆಲಸ? ಅಯ್ಯೋ ಇಲ್ಲ ಕಣಕ್ಕೆ, ಹೊಸಿ ಕಳೆ ಕಿಳರ್ ಬರ್ತಾರೆ. ಆಯ್ತು ಸುಮ್ನಿರು, ಹೋಗಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.